ಹೌದು, ನಂಗೆ ಅದಕ್ಕೆ ಇದು ತುಂಬಾ ಭಾರ ಅಂತ ಅನ್ಸ್ಬಿಡ್ತು. ಆಮೇಲೆ ಎಲ್ಲಾ ಕಲಾವಿದರು ಅದನ್ನ ಶುಭ ಕೋರಿರೋದು ಆ ಅದೊಂದು ರೀತಿ. ಯಾಕಂದ್ರೆ ಎಲ್ಲರ ಜೊತೆನೂ ಕೆಲಸ ಮಾಡಿದ್ದೀನಿ ನಾನು, ಯಾರ್ಯಾರಲ್ಲಿ ಬಂದು ಎಲ್ಲರ ಜೊತೆನೂ ಕೆಲಸ ಮಾಡಿದ್ದೀನಿ. ಅಯ್ಯೋ ಅಂತ ಅದೊಂದು ಖುಷಿ ಆಯ್ತು. ಮುಖ್ಯವಾಗಿ ಇದು ನಾನು ನಿಮ್ಗೆ ಹೇಳಿದ್ರೆ ಬೇಡಪ್ಪ ಅವೆಲ್ಲ ಸುಮ್ಮನೆ ತುಂಬಾ ಜಾಸ್ತಿ ಆಗ್ತದೆ ಜವಾಬ್ದಾರಿ, ಯಾಕೆ ಸುಮ್ಮನೆ ಬೇಡ, ನಾವು ನನ್ನ ಪಾಡಿಗೆ ನಾನು ಹೆಂಗೋ ನಡ್ಕೊಂಡು ಹೋಗ್ತೀನಪ್ಪ, ನಾನೆಲ್ಲ ಊರಿಗೂ ಇದಕ್ಕೂ ಅಡ್ಡಾಡ್ಕೊಂಡಿರೋ ನನ್ಗೆ ಬೇಡ ಅಂತಂದೆ. ಆ ಕೊನೆಗೆ ಅಷ್ಟೇ ಅದು ಅದು ಅಲ್ಲೇನು ಸೇರ್ಕೊಳ್ಳಲ್ಲ, ಇರುತ್ತಷ್ಟೇ ಜೊತೆಗೆ. ನಾನು ನನ್ನ ಪಾಡಿಗೆ ನಾನು ಆರಾಮಾಗಿರ್ತೀನಿ. ಮತ್ತೆ ಹಿಂಗೆ ಇದೇ ಥರದ ಒಂದು ಜವಾಬ್ದಾರಿ ಆದ್ಮೇಲೆ ಬೇರೆ ಥರದ ಕೆಲಸ ಮಾಡ್ಬೇಕು, ನನಗೆ ಇನ್ನೂ ಹೆಚ್ಚಿನ ಒಂದು ಸಣ್ಣದ ಒಂದು ಸಣ್ಣದ ಒಂದು ಸ್ಫೂರ್ತಿ ಸಿಗುತ್ತೆ ಅಂತ. ಈ ಒಬ್ಬಟ್ಟಿಗೆ ಮತ್ತೆ ಸಕ್ಕರೆ ಹಾಕಿ ತುಪ್ಪ ಹಾಕ್ದಂಗೆ. ಹಾ, ಅವ್ರ ನಾಟಕ ಅವ್ರು ನನಗಿಂತ ಬಿಸಿ. ಅವರು ಸಂಚಾರಿ ಥಿಯೇಟ್ರು, ನಾಟಕಗಳು, ಒಂದು ಪ್ರತಿ ವರ್ಷ ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ಜನದ್ದು ಕಾಲೇಜ್ ಹುಡುಗರು, ಮಕ್ಕಳು, ಅವ್ರ ಜೊತೆ ಅವ್ರು ನನಗಿಂತ ಬಿಸಿ ಆಗಿರ್ತಾರೆ ಅವರು. ಈಗ ನನ್ನ ಮಗಳು ಅದೇ ಕೆಲಸ ಮಾಡಕ್ ಶುರು ಮಾಡಿದ್ದಾಳೆ. ಹಂಗಾಗಿ ಹಾ ಇಲ್ಲ ಮಾತಾಡ್ತಿರ್ತೀವಿ. ಅದಕ್ಕೆ ಅವಾಗ ಹಿಂಗ್ ಕೊಡ್ತಾರೆ ಅಂದಾಗ ನಮ್ಗೆ ಗೊತ್ತಿಲ್ಲ ಅವ್ರು ಬರ್ತಾರೆ ಇವತ್ತು ಅಂದ್ಬಿಟ್ಟು ನನ್ಗೆ. ರಂಗಭೂಮಿ ಮಾಡಿದ್ವಿ. ಹ್ಮ್ ಇಲ್ಲ, ಅವ್ರು ತಲೆದಂಡ ಸಂಚಾರ ಜೊತೆ ನಾಟಕದಿದ್ದು. ಹಂಗಾಗಿ ನಾನು ಹೇಳ್ದಲ್ಲ, ಸಿನಿಮಾಗಿಂತ ಹೆಚ್ಚಾಗಿ ಅವಳು ಅಲ್ಲಿ ಬಿಸಿ. ಅದು ತುಂಬಾ ಜವಾಬ್ದಾರಿ ಇತ್ತು ಕೆಲಸವಲ್ಲ. ಅದೊಂದು ನಾವೊಂದು ರೀತಿ ನಮ್ಮ ಗುರುಗಳು ನನಗೆ ನಾನು ನಿಮ್ಗೆ ಹುಚ್ಚಿಡ್ಸಿದ್ದೀನಿ, ಆ ಹುಚ್ಚನ್ನ ನೀವು ಕಂಟಿನ್ಯೂ ಮಾಡಿ ಅಂತ ಹೇಳಿದ್ದಾರೆ. ರಂಗಭೂಮಿ ಹುಚ್ಚು ಅದನ್ನ ಮಾಡ್ತಿದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ಈಗ ಸುಮಾರು ನಮ್ದು ಇಪ್ಪತ್ತು ವರ್ಷ ಆಗ್ತಾ ಬಂತು ನಮ್ಮ ಸಂಚಾರಿ ಸಂಸ್ಥೆ ಸ್ಥಾಪನೆ ಮಾಡಿ. ಸುಮಾರು ಇನ್ನೂರೈವತ್ತು ಜನ ಹುಡುಗರು ಆ ಬಂದಿದ್ದಾರೆ. ಮಕ್ಕಳು ವಿಶೇಷವಾಗಿ ಮಕ್ಕಳು ರೆಡಿ ಆಗ್ತಾರೆ. ನಮ್ಮ ಉದ್ದೇಶ ರಂಗಭೂಮಿ ಸಾಧ್ಯತೆ ಜೊತೆಗೆ ಅವ್ರಿಗೆ ಅಭಿರುಚಿಯನ್ನು ಬೆಳೆಸೋದು, ಹಾಡೋದು, ಕುಣಿಯೋದಾಗ್ಬೋದು, ಪೇಂಟಿಂಗ್ ಆಗ್ಬೋದು. ಆ ಇದನ್ನ ವ್ಯಾಪಾರಕ್ಕೋಸ್ಕರ ಮಾಡ್ತಾ ಇಲ್ಲ, ಹೌದಪ್ಪ ಅಂದ್ಬಿಟ್ಟು ಮಕ್ಕಳು ನಿಜವಾದ ಅದ್ರ ಅಭಿರುಚಿ ಬೆಳೆಸ್ಕೊಳ್ಳಿ ಅನ್ನೋ ದೃಷ್ಟಿಯಿಂದ ಮಕ್ಕಳ ಜೊತೆ ದೊಡ್ಡವ್ರ ಜೊತೆ ಕೆಲಸ ಮಾಡ್ತಿದ್ದಾರೆ. ಹಂಗೆ ತಂಡದಿಂದ ಬಂದ ಸಂಚಾರಿ ವಿಜಯ ಆಗ್ಬೋದು, ಅರವಿಂದ್ ಕುಬ್ಳಿಕರ್ ಆಗ್ಬೋದು, ಪ್ರಸನ್ನ ಆಗ್ಬೋದು, ಧನುಷ್ ಆಗ್ಬೋದು, ಸಾಕಷ್ಟು ಜನ ಕಲಾವಿದರು ಬಂದಿದ್ದಾರೆ. ಆ ಚೆನ್ನಾಗಿ ಮಾಡ್ತಿದ್ದಾರೆ ಅವರು. ಎಸ್ ಸರ್, ಏನು ಏನು ಕೇಳಿದ್ರು ಮನುಷ್ಯ ಯಾವ್ದಾ? ಹಾ, ಇವಾಗ ಎಲ್ಲ ಅಡಿಗೆ ಮನೆಗಳಲ್ಲೂ ಅವಪ್ಪ ಚಾಕು ಅಂತೆ, ಚೂರಿ ಅಂತೆ, ಕುಂಬಳಕಾಯಿ ಕೊಯ್ಯಕ್ಕೆ ಸ್ವಲ್ಪ ದೊಡ್ಡದೇ ತಗೋಬೇಕಲ್ವಾ? ಓಣ ನಾನು ಹೇಳ್ತಿದ್ದೀನಲ್ಲ, ಇವಾಗ ಮೆಣಸಿನ್ಕಾಯಿ ಚಾಕು ಇಷ್ಟೊತ್ತು ತಗೊಂಡ್ರೆ ಸಾಕು. ಈ ಕುಂಬಳಕಾಯಿ ಅಂತ ತೆಂಗಿನಕಾಯಿ ಸೋರೆ ಸ್ವಲ್ಪ ದೊಡ್ಡದೇ ತಗೋಬೇಕಲ್ಲ. ನಾನ್ ಕತ್ತರ್ಸಕ್ ಇನ್ನೊಂದೇ ಮಾಡೋಣ, ಚಾಕು ಇಷ್ಟ ತಗೊಂಡು ಚಾಕು ತಗೊಂಡ್ ಕೊಯ್ಲ ರಾತ್ರಿ ಎಲ್ಲ ನಾನು ಅದನ್ನೇನ್ ಸೀರಿಯಲ್ ಮಾಡ್ಬೇಕಾಗ್ತದೆ. ಆಮೇಲೆ ಅದಕ್ಕೆ ಮಚ್ಚಿಟ್ಕೊಂಡೆ ಕಸ್ಕ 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 ಅಂತ ಹಾಕಿ ಅದನ್ನ ಎಂಟೊಂಬತ್ತು ಪೀಸ್ ಮಾಡ್ಬೇಕಾಯ್ತು, ಮಾಡಿದೀನಿ. ಯಾಕೆ ಮಾಡ್ದೆ, ಯಾಕೆ ಮಾಡ್ಲಿಲ್ಲ, ಮಾಡಿದ್ಮೇಲೆ ಉಳಿತೀನ ಉಳಿಯಲ್ವಾ, ಅದು ಅವ್ರ ಕತೆ. ಅದು ಅದು ನಿಜವಲ್ಲ ನಾನೇ ಮಾಡಿದ್ದ ಅದೇ ಕತೆ, ಅದು ಅದೇ ಕತೆ, ಅದೇ ಕತೆ ಅದು. ಮತ್ತೆ ಸತ್ವಲ್ಲಿ ಇಟ್ಕೊಂಡಿದ್ದೀನಿ ಮಚ್ಚ, ಲಾಂಗ್ ಅಲ್ಲ, ಲಾಂಗ್ ಅಲ್ಲ ಅದು, ನಿಜವಲ್ಲ ಉತ್ತರಿಸೋದು ಮಚ್ಚು.
ಎಸ್ ಸರ್, ಬಹಳ ಖುಷಿ ಆಗ್ತಿದೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಗೆ ಈ ಥರದ ಒಂದು ಈ ಥರದ ಬಿರುದು ಕೊಟ್ಟಿದ್ದಕ್ಕೆ. ನನಗೂ ಗೊತ್ತಿಲ್ಲ, ಅದಕ್ಕೆ ಸಾಕಷ್ಟು ಎಲ್ಲ ಕೆಲಸ ಮಾಡಿ ನಾನು ಇಷ್ಟೆಲ್ಲ ಮಾಡಿದ್ರೆ ನನಗೆ ಅನ್ಸ್ಬಿಡ್ತು. ಆ, ಎಲ್ಲ ತಂಡಕ್ಕೆ, ಎಲ್ಲರೂ ಎಲ್ಲರ ಕೆಲಸ ನಿಮಗೆ, ನನಗೆ ಸಹಕಾರಿ ತಂಡಕ್ಕೆ ಎಲ್ಲರೂ ಮತ್ತೆ ನಾನು ನೋಡಿ thank you, thank you.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.